ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಸನಾತನ ಧರ್ಮದ ವೇದ ಗ್ರಂಥಗಳನ್ನು ಗಮನಿಸಿದರೆ ಅದೊಂದು ವಿಸ್ಮಯ ಲೋಕ, ಅದೊಂದು ಮಾಯಾಲೋಕವಿದ್ದಂತೆ. ಹೀಗೂ ಇರಬಹುದಾ ಅನ್ನೋ ನಮ್ಮೆಲ್ಲರ ತರ್ಕಕ್ಕೂ ನಿಲುಕದ ಭ್ರಮಾಲೋಕವದು. ಈ ಭೂಮಿಯಲ್ಲಿರೋ ಅತ್ಯಂತ ವಿಷಕಾರಿ ಕಾರ್ಕೋಟಕ ಸರ್ಪಗಳಿಂದಿಡಿದು ಅತ್ಯಂತ ಸಾಮಾನ್ಯ ಹಾವುಗಳವರೆಗೂ ಕೈಗೊಂಬೆಗಳಂತೆ ಮಾಡಿಕೊಳ್ಳುವ ವಿದ್ಯೆಯನ್ನೇ sarpa vidye ಎಂದು ಕರೆಯಲಾಗ್ತಿತ್ತು. ಈ ಬಗ್ಗೆ ಅತ್ಯಂತ ಸ್ಪಷ್ಟವಾಗಿ ಮಹಾಭಾರತದಲ್ಲೂ ಅತ್ಯಂತ ಪ್ರಾಮುಖ್ಯತೆಯೊಂದಿಗೆ ವಿವರಿಸಲಾಗಿದೆ. ಇವತ್ತಿನ ಎಪಿಸೋಡ್ನಲ್ಲಿ ಪುರಾತನ ಕಾಲದಲ್ಲಿದ್ದ ಸರ್ಪ ವಿದ್ಯೆಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಇದು ನಿಜಕ್ಕೂ ನಮ್ಮ ಭಾರತದ ಶಕ್ತಿ ಹಾಗೂ ಈ ಮಣ್ಣಿಗಿರೋ ಪೂಜ್ಯ ಭಾವನೆಯನ್ನ ಮತ್ತಷ್ಟು ದುಪ್ಪಟ್ಟು ಮಾಡುತ್ತೆ. ಬನ್ನಿ ಹಾಗಿದ್ರೆ ಆ ಮಹಾನ್ ವಿದ್ಯೆಯ ಶಕ್ತಿ ಎಂಥದ್ದು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಹಾವಿನ ಮಂತ್ರ ಎಂದಾಕ್ಷಣವೇ ಎಲ್ಲರಿಗೂ ತಕ್ಷಣಕ್ಕೆ ನೆನಪಾಗುವುದಂದ್ರೆ ಯಾರಿಗಾದ್ರೂ ಹಾವು ಕಡಿದ್ರೆ ವಿಷವನ್ನ ನಿರ್ವಿಷ ಮಾಡಿ ಮನುಷ್ಯನನ್ನ ಸಾಯದಂತೆ ಬದುಕಿಸುವ ಮಂತ್ರ ಎಂದುಕೊಳ್ತಾರೆ. ಆದ್ರೆ ನಮ್ಮ ಆಲೋಚನೆ ತಪ್ಪು. ನಿಜಕ್ಕೂ ಆ ಶಬ್ದಕ್ಕೆ ವಿಶಿಷ್ಟವಾದ ಅರ್ಥಗಳಿವೆ. ಹಾವಿನ ಬಾಯಿಯನ್ನ ಬಂಧಿಸುವುದು, ಮತ್ತೆ ಬಂಧನವನ್ನ ಬಿಡಿಸುವುದು, ಹಾಗೆ ಕಟ್ಟು ಬಿಡಿಸು ಎನ್ನುವ ಮಂತ್ರಗಳಿವೆ. ಹಾವಿನ ಶರೀರಕ್ಕೆಲ್ಲ ಅದೇ ವಿಧವಾಗಿ ಬಂಧನ ಮೋಚನ ಮಂತ್ರಗಳು, ಶತ್ರುಗಳ ಮೇಲೆ ಸಂಹಾರಕ್ಕೆ ಪ್ರಯೋಗಿಸುವ ಸರ್ಪ ಪ್ರಯೋಗ ಮಂತ್ರಗಳು ಯಾವುದಾದ್ರೂ ಆಗಬಹುದು. ಪ್ರಸಿದ್ಧವಾದ ಈ ಅರ್ಥ ಮಾತ್ರ ವಿಷಹರಣಾರ್ಥದಲ್ಲಿದೆ. ನಮ್ಮ ವಾಗ್ಮಯದಲ್ಲಿ ಈ ವಿಷಯವನ್ನ ಕುರಿತು ವಿವಿಧ ರೀತಿಯ ಪ್ರಸ್ತಾವನೆ ಬಂದಿದೆ. ಮಹಾಭಾರತದಲ್ಲಿ ಗುರುವೆಂಬ ಋಷಿ ಕುಮಾರನು ತನ್ನ ಪ್ರೇಯಸಿ ಪ್ರಮದ್ವರ ಎನ್ನುವ ಕನ್ಯೆ ಹಾವು ಕಚ್ಚಿ ಸಾಯ್ತಾಳೆ. ಕೂಡಲೇ ಆ ಋಷಿಯು ದೇವತೆಗಳನ್ನ ಪ್ರಾರ್ಥಿಸಿ ಆಕೆಯನ್ನ ಬದುಕಿಸಿದ. ಹೀಗೆ ಅಂದಿನ ದಿನಗಳಲ್ಲಿ ಆಜ್ಞಾಸಿದ್ಧರಾದ ಸರ್ಪಮಾಂತ್ರಿಕರು ಇದ್ದರೆಂದು ತಿಳಿಯುತ್ತೆ. ಪಾಂಡವರ ಮೊಮ್ಮಗ ಪರೀಕ್ಷಿತ ಮಹಾರಾಜನಿಗೆ ಶೃಂಗಿಯ ಶಾಪದಿಂದ ತಕ್ಷಕ ಸರ್ಪವು ಕಚ್ಚಲು ಬರುತ್ತಿದ್ರೆ ಇತ್ತ ಕಡೆ ರಾಜನನ್ನ ಬದುಕಿಸಲೆಂದೇ ಕಶ್ಯಪ ಋಷಿ ಮಾಂತ್ರಿಕನು ಬರುತ್ತಿರ್ತಾನೆ. ಕೂಡಲೇ ದಾರಿಯಲ್ಲಿ ತಕ್ಷಕನು ಎದುರಾಗಿ ಕಶ್ಯಪನಿಗೆ ಸವಾಲು ಹಾಕ್ತಾನೆ. ಅದೇನಂದ್ರೆ, ತಕ್ಷಕನು ಕಡಿದು ಸುಟ್ಟಿದ್ದ ಮರವನ್ನ ಮತ್ತು ಅದರ ಮೇಲೆ ಕುಳಿತ ಸ್ಥಿತಿಯಲ್ಲೇ ಸತ್ತಿದ್ದ ಬಾಲಕನೊಡನೆ ಮತ್ತೆ ಬದುಕಿಸಿ ಹಿಂದಿನಂತೆಯೇ ಇರಿಸು ಎಂಬ ಸವಾಲಾಗಿತ್ತು ಅದು. ಆ ಸವಾಲನ್ನ ಕಶ್ಯಪನು ಸ್ವೀಕರಿಸಿ ಆ ಮರ ಹಾಗೂ ಬಾಲಕನನ್ನ ತನ್ನ ಮಂತ್ರ ಸಿದ್ಧಿಯಿಂದ ಬದುಕಿಸಿದ. ಅಂದಿನ ದಿನಗಳಲ್ಲಿ ಹಾವು ಕಡಿದು ಸತ್ತಿದ್ದರೂ ಕೂಡ ಬದುಕಿಸುತ್ತಿದ್ದರು ಎಂಬುದು ಈ ಸನ್ನಿವೇಶಗಳಿಂದ ಗೊತ್ತಾಗತ್ತೆ. ಹಾಗೆಯೇ ಜನಮೇಜಯನ ಸರ್ಪಯಾಗ ವೃತ್ತಾಂತವನ್ನ ಓದುತ್ತಿದ್ರೆ ಆ ಕಾಲದಲ್ಲಿ ಎಂತಹ ಭಯಂಕರವಾದ ಮಹಾಸರ್ಪಗಳಿರುತ್ತಿದ್ದುವು ಎಂದು ತಿಳಿಯುತ್ತೆ. ಆ ಯಜ್ಞಕುಂಡದಲ್ಲಿ ಬಿದ್ದವರಲ್ಲಿ ವರ್ಣದೇಹಿಗಳು, ನವಾಸುಗ್ರ ರಕ್ತನೇತ್ರರು, ಮಹೋನ್ನತರು, ಏಕ ತ್ರಿಕ ಪಂಚ ಸಪ್ತ ನವನಾನ ಮಂತ್ರಕರೂ ಆದ ನಾಗರಾಜರುಗಳಿರ್ತಿದ್ರು.
ಆ ಜಾತಿಗಳೆಲ್ಲ ಈಗ ಅದೃಶ್ಯವಾಗಿ ಹೋಗಿವೆ. ಅವರು ಸರ್ಪಯಾಗವನ್ನ ನಿಲ್ಲಿಸಿ ತಮ್ಮ ಜಾತಿಯನ್ನ ರಕ್ಷಿಸಿದ ಕಾರಣ ಆಸ್ತಿಕನಿಗೆ ಸರ್ಪ ಜಾತಿಯ ಹಿರಿಯರು ವರವನ್ನ ನೀಡಿದರು. ಆತನ ಹೆಸರನ್ನು ಉಚ್ಚರಿಸಿದರೆ ಸಾಕು, ಸರ್ಪ ಭಯ ಮಾಯವಾಗುತ್ತಿತ್ತಂತೆ. ಇದನ್ನೇ ಒಂದು ಶ್ಲೋಕದಲ್ಲಿ ಹೀಗೆ ವಿವರಿಸಿದೆ. ಸರ್ಪ ಸರ್ಪ ಮಹಾಸರ್ಪ ಗಚ್ಚ ಸರ್ಪ ಮಹಾವಿಷ ಜನಮೇಜಯಸ್ಯ ಯಜ್ಞಾಂತೆ ಆಸ್ತಿಕ ವಚನಂ ಸ್ಮರ ಎಂದು ವಿವರಿಸಿದೆ. ಅಂದ್ರೆ ಓ ಮಹಾಸರ್ಪವೇ, ಹೊರಟು ಹೋಗು, ಜನಮೇಜಯನ ಯಜ್ಞಾಂತದಲ್ಲಿ ಆಸ್ತಿಕನಿಗೆ ನೀಡಿದ ಮಾತನ್ನ ನೆನಪಿಗೆ ತಂದುಕೋ ಎಂದರೆ ಸಾಕು, ಎಂತಹ ಹಾವಾದ್ರೂ ಸರಿ ಹೊರಟು ಹೋಗುತ್ತೆ ಎಂದು ಮಹಾಭಾರತದಲ್ಲಿ ತಿಳಿಸಿದೆ. ಹಾವನ್ನ ಆಡಿಸುವವರು ಒಂದು ಜಾತಿಯಾಗಿ ಹಾವನ್ನ ಹಿಡಿದು ಆಡಿಸುವುದು, ವಿಷಹರಣ ವಿದ್ಯೆಯನ್ನ ತಿಳಿದಿರುವುದು ಪೂರ್ವ ಕಾಲದಿಂದಲೂ ಇದೆ. ಇವರಲ್ಲಿ ಕೆಲವರು ನಾಗಮಂತ್ರದಿಂದ ಹಾವು ಕಡಿದವರನ್ನ ಬದುಕಿಸುತ್ತಾರೆ, ಕೆಲವರು ತೀವ್ರ ಉಪಾಸನೆಯನ್ನ ಮಾಡಿ ಕೆಲವು ಸರ್ಪಕುಲವನ್ನ ವಶಪಡಿಸಿಕೊಳ್ಳುವ ಶಕ್ತಿಯನ್ನು ಸಾಧಿಸ್ತಾರೆ. ಪಾಲ್ ಬ್ರಂಟನ್ ಎನ್ನುವ ಪಾಶ್ಚಾತ್ಯ ಸಾಧಕನೋರ್ವನು ರಮಣ ಮಹರ್ಷಿಗಳನ್ನ ಕುರಿತು ಬರೆದ A Search in Secret India ಎಂಬ ಗ್ರಂಥವು ಪ್ರಸಿದ್ಧವಾದದ್ದು. ಆತನು A Search in Secret Egypt ಎಂಬ ಮತ್ತೊಂದು ಗ್ರಂಥವನ್ನು ರಚಿಸಿದ್ದಾನೆ. ಅದರಲ್ಲಿ ಓರ್ವ ಈಜಿಪ್ಟಿನ ಸಪ್ತ ಮಾಂತ್ರಿಕನ ಬಗ್ಗೆ ಬಹಳ ವಿವರವಾಗಿ ಪ್ರಸ್ತಾಪಿಸಿದ್ದಾನೆ. ಆತನ ಭಾವಚಿತ್ರವನ್ನು ಕೂಡ ಪ್ರಕಟಿಸಿ ಸರ್ಪಗಳ ಮೇಲೆ ಆತನು ಎಷ್ಟು ಅನುಶಾಸನವನ್ನ ಹೊಂದಿದ್ದ ಎನ್ನುವುದನ್ನು ಅದ್ಭುತವಾಗಿ ವರ್ಣಿಸಿದ್ದಾನೆ. ಯಾವ ಸರ್ಪವಾದರೂ ಸರಿ, ಅವನು ಕರೆದ ತಕ್ಷಣವೇ ಬರುತ್ತಿತ್ತಂತೆ. ಅದರ ಬಾಯಿಯನ್ನ ತೆರೆದು ಅದರೊಳಗೆ ಕೈ ಇಟ್ಟರೂ ಕೂಡ ಕಚ್ಚುತ್ತಿರಲಿಲ್ವಂತೆ. ಆತನ ಹತ್ತಿರ ಪಾಲ್ ಬ್ರಂಟನ್ ಎಲ್ಲಾ ವಿದ್ಯೆಗಳನ್ನ ತಿಳಿದುಕೊಂಡ. ಅದರ ಶಕ್ತಿಯಿಂದ ಆತನೂ ಕೂಡ ಹಾವುಗಳನ್ನ ಕಂಠಾಭರಣವನ್ನಾಗಿ ಧರಿಸುತ್ತಿದ್ದ. ಬುಸುಗುಡುತ್ತಾ ಕಚ್ಚಲು ಅಣಿಯಾಗಿದ್ದ ಮಹಾಸರ್ಪವನ್ನ ಕದಲದಂತೆ ಅದೇ ಸ್ಥಿತಿಯಲ್ಲಿ ನಿಶ್ಚಲವನ್ನಾಗಿ ಮಾಡಿದ. ಈ ಆಧುನಿಕ ಕಾಲದಲ್ಲಿಯೂ ಆ ವಿದ್ಯೆಯನ್ನ ನಿರೂಪಿಸಿದ. ಇಲ್ಲಿ ಒಂದು ಚಿಕ್ಕ ಅಂಶವನ್ನ ನಾವು ಗಮನಿಸಬೇಕು. ಸಾಮಾನ್ಯವಾಗಿ ಆಯಾ ವೃತ್ತಿಗೆ ತಕ್ಕಂತೆ ಅದರಿಂದಲೇ ಮರಣಿಸಿರುವ ಉದಾಹರಣೆ ನಮ್ಮ ನಡುವೆ ಸಾಕಷ್ಟಿದೆ. ಮರ ಕಡಿಯುವವನು ಮರದಿಂದ ಬಿದ್ದು ಸಾಯುವುದು, ನೀರಿನಾಳದಲ್ಲಿ ಕೆಲಸ ಮಾಡುವವನು ಜಲದಿಂದಲೇ ಸಾಯುವುದು, ಹೀಗೆ ಎಷ್ಟೋ ಜನ ಸರ್ಪಮಾಂತ್ರಿಕರು ಹಾವಿನ ಕಡಿತದಿಂದ ಮರಣಿಸಿರುವುದು ಕೂಡ ಅಂತಹದ್ದೇ. ಕೇವಲ ಸರ್ಪಗಳ ವಿಷ ಮಾತ್ರ ನಿವಾರಣೆ ಮಾಡುತ್ತಾ ಇದ್ರೆ ಮಾಂತ್ರಿಕರಿಗೆ ಯಾವ ತೊಂದರೆಯೂ ಬಾರದು. ಆದರೆ ಜೀವಂತ ಸರ್ಪಗಳೊಂದಿಗೆ ಚೆಲ್ಲಾಟವಾಡುವ ವ್ಯಕ್ತಿಗೆ ಕೆಡುಕುಂಟಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಯಾಕಂದ್ರೆ ಸರ್ಪಗಳಲ್ಲಿ ದೇವತಾ ಲಕ್ಷಣಗಳಿರುವಂತೆ ಪಿಶಾಚ ಲಕ್ಷಣಗಳುಳ್ಳವೂ ಇರುತ್ತವೆ. ಅಂಥವುಗಳು ಮಂತ್ರವಾದಿಯ ಮಂತ್ರಕ್ಕೆ ಕಟ್ಟು ಬೀಳೋದಿಲ್ಲ. ಹೀಗೆ ಪಾಲ್ ಬ್ರಂಟನ್ ಒಂದು ದೊಡ್ಡ ಸರ್ಪವನ್ನ ವಶೀಕರಿಸಿಕೊಂಡು ಕೊರಳಲ್ಲಿ ಧರಿಸಿಕೊಂಡರೆ ಯಾವುದೋ ಭಯಂಕರ ತಮೋಲೋಕಕ್ಕೆ ಹೋಗುತ್ತಿರುವಂತೆ ಅನುಭೂತಿಯಾಯಿತು ಎಂದು ಬರೆದಿದ್ದಾನೆ. ಯಾವಾಗಲೋ ಒಂದೊಂದು ಸಾರಿ ತೀವ್ರ ಶಕ್ತಿಯುಳ್ಳ ಸರ್ಪಗಳು ಮಾಂತ್ರಿಕರನ್ನ ಕಚ್ಚುವುದು, ಅವರು ಮರಣಿಸುವುದು ಕೂಡ ಇದೆ. ಅದರಂತೆ ಪಾಲ್ ಬ್ರಂಟನ್ನ ಗುರುವಾಗಿದ್ದ ಈಜಿಪ್ಟನ ಮಾಂತ್ರಿಕನು ಕೂಡ ಹಾವಿನ ಕಡಿತದಿಂದಲೇ ಮರಣಿಸಿದ.
ಯಾವುದಾದರೂ ಸರಿ, ವಿಷ ಜಂತುಗಳೊಡನೆ ಹುಡುಗಾಟ ಆಡುವುದು ಸರಿಯಲ್ಲ. ಚಿರಕಾಲ ಜೀವಿಸಿದ ಕೆಲ ಜಾತಿಯ ಹಾವಿನ ಹೆಡೆಯ ಮೇಲೆ ಮಣಿಗಳು ಇರ್ತವೆ. ಅವುಗಳಿಗೆ ವಿಷ ನಿವಾರಣಾ ಶಕ್ತಿ ಇರುತ್ತೆ ಎಂಬುದು ನಮ್ಮೆಲ್ಲರಿಗೂ ತಿಳಿದೇ ಇದೆ. ಹಾವುಗಳನ್ನು ಕೊಂದು ಕೆಲವರು ಅವುಗಳನ್ನು ಸಂಗ್ರಹಿಸ್ತಾರೆ. ಆ ಮಣಿಯನ್ನ ಹಾವು ಕಡಿದ ಸ್ಥಳದಲ್ಲಿಟ್ಟರೆ ಅದು ಅಲ್ಲಿಗೆ ಅಂಟಿಕೊಂಡು ಶರೀರದಲ್ಲಿರುವ ವಿಷವನ್ನ ಹೀರಿ ಶೇಖರಿಸುತ್ತೆ. ನಂತರ ಆ ಮಣಿಯನ್ನ ಹಾಲಿನಲ್ಲಿ ಹಾಕಿದರೆ ವಿಷ ಬಿಡುಗಡೆಯಾಗತ್ತೆ. ಹಾಲಿನ ಬಣ್ಣ ಕೂಡ ಬದಲಾಗತ್ತೆ. ಆ ಸರ್ಪ ಮಂತ್ರಗಳಲ್ಲಿ ಗಾರುಡ, ನಾಗ ಸಂಪ್ರದಾಯಗಳು ಬಹು ಪ್ರಸಿದ್ಧವಾದವು. ಯಾವ ದೇವತಾ ವಿದ್ಯೆಯಾದರೂ ಸರಿ ವಿಷ ನಿವಾರಣೆಯನ್ನ ಮಾಡಬಹುದು. ಆದರೆ ಈ ಎರಡು ಪ್ರತ್ಯೇಕವಾಗಿ ಅದಕ್ಕಾಗಿಯೇ ಅಂದರೆ ವಿಷ ನಿವಾರಣೆಗೆ ಇರುವಂಥದ್ದು. ಗಾರುಡ ಮಂತ್ರವಾಗಲಿ, ನಾಗಮಂತ್ರವಾಗಲಿ ಅಥವಾ ಯಾವುದೇ ರೀತಿಯ ವಿಷ ನಿವಾರಣೆಯ ಮಂತ್ರವಾಗಲಿ ಜಪಿಸಿ ಸಿದ್ಧ ಸ್ಥಿತಿಯನ್ನ ಹೊಂದಿದ ಮಹಾನುಭಾವರುಗಳ ಹೆಸರುಗಳೇ ಮಂತ್ರಗಳಾಗಿ ಆಚರಣೆಗೆ ಬಂದಿರುವುದು ಕೂಡ ಇದೆ. ಕೆಲವೆಡೆ ಅಂತಹ ಸಿದ್ಧರ ಹೆಸರುಗಳೇ ಮಂತ್ರಗಳಾಗಿವೆ. ಅವುಗಳು ಇಂದಿಗೂ ನಾನಾ ಕಡೆಗಳಲ್ಲಿ ಬಹುರೀತಿಯಲ್ಲಿ ಪ್ರಚಾರದಲ್ಲಿವೆ. ಸರ್ಪಮಂತ್ರವು ಹಾವು ಕಡಿದಾಗ ಬದುಕಿಸಲು ಮಾತ್ರವಲ್ಲದೆ ಸರ್ಪಸುತ್ತು ಮೊದಲಾದ ಚರ್ಮ ವ್ಯಾಧಿಗಳಿಗೆ, ವಿಷ ಜ್ವರಕ್ಕೆ, ಸಿಫಿಲಿಸ್ಗೆ ಅದು ಕೆಲಸ ಮಾಡುತ್ತೆ. ಅದರಲ್ಲಿ ಮಂತ್ರ ಹಾಕುವ ಪದ್ಧತಿಯು ಕೂಡ ಚಿತ್ರ ವಿಚಿತ್ರವಾಗಿರುತ್ತೆ. ಅದು ಅವರವರ ಸಂಪ್ರದಾಯವಾಗಿರುತ್ತೆ, ಅವರವರ ಶಕ್ತಿಯ ಮೇಲೆ ಆಧಾರಪಟ್ಟಿರುತ್ತೆ. ಕೆಲವರು ಮಂತ್ರವನ್ನ ಸ್ಮರಿಸಿ ಬಾಧಿತರನ್ನ ಸ್ಪರ್ಶಿಸೋದರ ಮೂಲಕ ಶಕ್ತಿ ಪಾಪವನ್ನ ಮಾಡ್ತಾರೆ. ಮತ್ತೆ ಕೆಲವರು ಮಂತ್ರ ತೀರ್ಥ ನೀಡ್ತಾರೆ. ಕೆಲವರು ಬೇವಿನ ಕಡ್ಡಿಯಿಂದ ನಿವಾಳಿಸುತ್ತಾ ಮಂತ್ರಿಸ್ತಾರೆ. ಮತ್ತೆ ಕೆಲವರು ಪೇಟ ಕಟ್ಟುತ್ತಾರೆ. ಅಂಥವರಲ್ಲಿ ನಮ್ಮ ಅರಿವಿಗೆ ಬಂದಂತಹ ಹಾವಿನ ನರಸಯ್ಯ ಎನ್ನುವ ಮಹಾನುಭಾವರು ಯಾರಿಂದಲಾದರೂ ಹಾವಿನ ಕಡಿತದ ಸುದ್ದಿ ಬಂದಾಕ್ಷಣ ಆ ವಾರ್ತೆಯನ್ನ ಕೇಳಿದ ತಕ್ಷಣವೇ ಹೆಗಲ ಮೇಲಿದ್ದ ಬಟ್ಟೆಯನ್ನ ಹರಿದು ಒಂದು ಗಂಟು ಹಾಕುತ್ತಿದ್ದರಂತೆ. ಅದಕ್ಕಾಗಿಯೇ ತಮ್ಮ ಹೆಗಲಿನ ಮೇಲೆ ಯಾವಾಗಲೂ ತುಂಡು ಬಟ್ಟೆ ಇರುತ್ತಿತ್ತಂತೆ. ಇನ್ನು ಕೆಲವರು ಕುಳಿತು ಮಂತ್ರವನ್ನ ಜಪಿಸುತ್ತಿದ್ರೆ ಅವರಿಂದ ಅನುಮತಿ ಪಡೆದ ಮತ್ತೋರ್ವ ಮನುಷ್ಯ ಬಾಧಿತನ ಕಿವಿಯಲ್ಲಿ ಇಂತಹವರ ಆಜ್ಞೆಯಾಗಿದೆ, ನಿನ್ನ ವಿಷ ನಿರ್ವಿಷವಾಯಿತು, ಎದ್ದೇಳು ಎನ್ನುತ್ತಿದ್ದ. ಹಾಗೆ ಹಲವು ಸಾರಿ ಹೇಳಿದ ನಂತರ ಹಾವು ಕಡಿಸಿಕೊಂಡವನು ಮೇಲಕ್ಕೆ ಎದ್ದು ಕುಳಿತುಕೊಳ್ತಾನೆ. ಹೀಗೆ ಬಹಳಷ್ಟು ಮಂದಿ ಶಾಸ್ತ್ರಜ್ಞರು ಎಲ್ಲ ಹಾವುಗಳು ವಿಷ ಸರ್ಪಗಳಲ್ಲ, ಅದರಲ್ಲಿ ಹಾವು ಕಡಿದವರಲ್ಲಿ ಹೆಚ್ಚಿನ ಮಂದಿ ಭಯದಿಂದ ಮರಣಿಸುತ್ತಾರೆ ಎಂದು ವಾದಕ್ಕೆ ಬಂದರು. ಹಾಗೆಯೇ ರಾಜಸ್ಥಾನ್ನ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಒಬ್ಬರು ಕೇರಳಕ್ಕೆ ತೆರಳಿ ಅಲ್ಲಿನ ಸರ್ಪ ಮಾಂತ್ರಿಕರನ್ನ ಪರೀಕ್ಷಿಸ್ತಾರೆ. ಒಂದು ಮೇಕೆಯನ್ನ ವಿಷ ಸರ್ಪದಿಂದ ಕಡಿಸಿ ಆ ಮಾಂತ್ರಿಕರನ್ನು ಅದನ್ನ ಬದುಕಿಸಿ ಎಂದಾಗ ಆ ಮಾಂತ್ರಿಕರು ಅದನ್ನ ಬದುಕಿಸಲಾರದೆ ಹೋದ್ರಂತೆ. ಆದ್ದರಿಂದ ಹಾವಿನ ಮಂತ್ರ ಸುಳ್ಳೆಂದು ಅವರು ಪ್ರಕಟಿಸ್ತಾರೆ. ಆದರೆ ಈ ದೇಶ ಸಿದ್ಧರ ಯೋಗಿಗಳ ದೇಶ. ಪ್ರಚಾರಕ್ಕೆ ಪರೀಕ್ಷೆಗೆ ತಲೆಕೆಡಿಸಿಕೊಳ್ಳದ ಎಷ್ಟೋ ಮಂದಿ ಮಹಾನುಭಾವರಿದ್ದಾರೆ. ಶ್ರದ್ಧಾಪೂರ್ವಕವಾಗಿ ಅನ್ವೇಷಿಸಿದ್ರೆ ಅಂಥವರು ಇಂದಿಗೂ ನಮ್ಮ ನಡುವೆಯೇ ಬದುಕಿದ್ದಾರೆ. ಆದರೆ ಅನ್ವೇಷಿಸುವ ತಾಳ್ಮೆ ನಮಗಿಲ್ಲದಿರೋದು ವಿಷಾದನೀಯ.
ಅದು ಬಿಟ್ಟು ಸರ್ಪಮಂತ್ರ ಇಲ್ಲವೇ ಇಲ್ಲ, ಅಸಲಿಗೆ ಸರ್ಪ ಮಂತ್ರದಂತೆ ಯಾವ ಮಂತ್ರವೂ ಇಲ್ಲವೆಂದು ಹೇಳುವುದು ಆ ವಿದ್ಯೆಯನ್ನು ಹಾಗೂ ಆ ವಿದ್ಯೆ ಕಲಿತ ಸಾಧಕರನ್ನು ಪರೀಕ್ಷಿಸುವುದು ನಮ್ಮ ಆಯಸ್ಸನ್ನೇ ಪರೀಕ್ಷಿಸಿಕೊಂಡಂತೆ. ಇವಿಷ್ಟು ಸರ್ಪಮಂತ್ರ ವಿದ್ಯೆಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.